ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿ ಗಂಡಂದಿರು ಆತ್ಮಹತ್ಯೆ ಮಾಡ್ಕೊಳ್ಳೋದು. ನಮಗೆಲ್ಲ ಗೊತ್ತಿರೋ ಹಂಗೆ ಮನೆಗಳಲ್ಲಿ ಸಣ್ಣ ಪುಟ್ಟ ಜಗಳಗಳು ಇದ್ದೇ ಇರುತ್ತೆ. ಯಾವುದೇ ಮನೆ ತಗೊಳ್ಳಿ, ಎಲ್ಲರ ಮನೇನೂ ದೋಸೆ ತೂತೆ, ಇನ್ಕ್ಲೂಡಿಂಗ್ ನಮ್ಮ ಮನೇನೂ ಸೇರಿಸಿ ಪ್ರತಿಯೊಬ್ಬರೂ ಯಾರ್ಯಾರು ಮದುವೆ ಆಗಿರ್ತಾರೆ ಈ ಪ್ರಪಂಚದಲ್ಲಿ ಎಲ್ಲರ ಮನೇಲೂ ಜಗಳ ಆಗುವಂಥದ್ದು ಖಂಡಿತ. ಜಗಳ ಆದಮೇಲೆ, ಜಗಳ ಆಗಿ ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಒಂದಾಗಿ ಇದ್ರೆ ಅದು ಅವರ ಜೀವನ ಸುಖಕರವಾಗಿರುತ್ತೆ. ಜಗಳ ಆಗುತ್ತೆ, ರಾತ್ರಿ ಮಲಗಿದ್ದಿ ಎದ್ಮೇಲೆ ಅವರು ಅನ್ಯೋನ್ಯವಾಗಿದ್ದರೆ ಜೀವನ ಸುಖಕರವಾಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದರೆ ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ದಿವಸ ಮುನ್ಸ್ಕೊಳ್ಳುವಂಥದ್ದು, ಅದು ಸ್ವಲ್ಪ ದಿವಸ ಒಬ್ರ ಮನೇಲಿ ಜಾಸ್ತಿ ಆಗುತ್ತೆ. ಇನ್ನು ಕೆಲವ್ರ ಮನೆಯಲ್ಲಿ ಒಂದು ತಿಂಗಳಾದ್ರೂ ಮಾತಾಡ್ಸಲ್ಲ, 6 ತಿಂಗಳಾದ್ರೂ ಮಾತಾಡ್ಸಲ್ಲ, ಯಾವಾಗಲೂ ಕಿರಿಕಿರಿ, ಈ ರೀತಿ ಆಗ್ತಾ ಇರುತ್ತೆ. ಕೊನೆಗೆ ಒಂದು ದಿವಸ ಗಂಡಂದಿರು, ಗಂಡ ತುಂಬ ಸ್ಟ್ರಾಂಗ್ ಅಂತ ಹೇಳ್ತೀವಿ, ಮನೇಲಿ ಏನೇ ಸಮಸ್ಯೆ ಬಂದ್ರೂ ಅವನು ನಿಭಾಯಿಸುವಂಥ ಶಕ್ತಿ ಇರುತ್ತೆ, ಎಲ್ಲ ಥರನೂ ಧೈರ್ಯ ಗಂಡಸರಿಗಿರುತ್ತೆ. ಬಟ್ ಸೂಸೈಡ್ ಮಾಡ್ಕೊಬಿಡ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದು ಹೆಂಗ್ ಬರೀತಾರೆ ಅಂದರೆ ಹೆಂಡತಿ ಮೇಲೇನೆ ಬರೆದು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಹೆಂಡತಿಯ ಕಿರುಕುಳದಿಂದ ನಾನು ಸೂಸೈಡ್ ಮಾಡ್ಕೊಳ್ತಾ ಇರ್ತೀನಿ ಅಂತ. ಮೊದಲಿಂದಾಗಿ ಏನಾಗುತ್ತೆ ಅಂದರೆ, ಒಂದು ಗಂಡು ಹೆಣ್ಣು ಮದುವೆ ಆಗೋ ಸಮಯದಲ್ಲಿ ನಾವು ಮ್ಯಾಚ್ ಮೇಕಿಂಗ್ ಅಂತ ಮಾಡಿರ್ತೀವಿ. ಜ್ಯೋತಿಷ್ಯರ ಹತ್ರ ಹೇಳಿರ್ಬೇಕು ಅಥವಾ ಇನ್ನೋರ ಹತ್ರ ತೋರಿಸಿರ್ಬೇಕು. ಯಾರೇ ಆಗಲಿ ಗಂಡಸು ಹುಡುಗರ ಬಗ್ಗೆ ಮಾತ್ರ ನೋಡಿರ್ತಾರೆ, ತುಂಬ ಹೆಂಗಿರ್ತಾರೆ ಅಂತ. ಅದೇ ರೀತಿ ಹುಡುಗಿರ್ದು ಪರ್ಸನಲ್ ಹಾರೋಸ್ಕೋಪಲ್ಲಿ ನೋಡ್ಬೇಕಾದ್ರೆ ಅವ್ರ ಕಾಂಬಿನೇಷನ್ಸ್ ಏನಿದೆ ಅಂತ ನೋಡಬೇಕು. ಒಂದು ನಾವು ಬರೀ ಗಣಕೂಟ ಬಂತ, 36ಕ್ಕೆ 18 ದಾಟ್ತಾ ಅನ್ನೋದೇ ಇಂಪಾರ್ಟೆಂಟ್ ಅಲ್ಲ. ಅಥವಾ ಪ್ರಾಣಿ ಮಿಲನ ಆಯ್ತಾ, ಇವೊಂದು ಬೆಕ್ಕು ಒಂದು ಹಾವು ಆಗಲ್ಲ, ಆ ರೀತಿ ಬರಲ್ಲ. ಪ್ರತಿಯೊಬ್ಬರದ್ದು ಇಂಡಿವಿಜುವಲ್ ಜಾತಕ ಅಂತ ಇರುತ್ತೆ. ಅಲ್ಲಿ ನೋಡಿ, ಕೆಲವೊಬ್ರು ಎಷ್ಟೊಂದು ಜನ ಒಂದು 15 ವರ್ಷ ಜೀವನ ಸಾಧನೆ ಮಾಡಿರ್ತಾರೆ, ಯಾವತ್ತೋ ಒಂದ್ ದಿವಸ ಬೇಡ ಅಂತ ಬಿಡುವಂಥದ್ದು, ಗಂಡ ಬಿಡೋದು ಅಥವಾ ಹೆಂಡತಿ ಬಿಡೋದು. ಏನಕ್ಕೆ ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ಪ್ರತಿಯೊಬ್ಬರದ್ದು ಅವ್ರದ್ದೇ ಆದ ಒಂದು ದಶಾಭುಕ್ತಿಗಳಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ಬಂದಾಗ ಈ ರೀತಿ ಬರುತ್ತೆ.
ಕೆಲವೊಂದು ಸುಖಕರವಾಗಿ ಜೀವನ ನಡೆಸ್ತಾರೆ. 50 ವರ್ಷ 60 ವರ್ಷ ಅವ್ರು ಬದುಕಿರೋ ತನಕನೂ ಏಳೇಳು ಜನ್ಮಕ್ಕೂ ಇವರೇ ನನ್ನ ಗಂಡ ಆಗಿರ್ಬೇಕು, ಏಳೇಳು ಜನ್ಮಕ್ಕೂ ಇವರೇ ನಮ್ಮ ಹೆಂಡತಿ ಆಗಿರ್ಬೇಕು ಅಂತ ಇಚ್ಛೆ ಪಡೋರು ತುಂಬ ಜನ ಇದ್ದಾರೆ. ಆದರೆ ಕೆಲವೊಬ್ರು ಮದುವೆಯಾಗಿ 3 ತಿಂಗಳು ಅದೇ ಬೇರೆ ಕಾಂಬಿನೇಷನ್ಸ್ ಬಿಡಿ, ಅದೇನಾದರೂ ಅವ್ರಿಗೆ ಚಂದ್ರ ಮ್ಯಾಚ್ ಆಗಿಲ್ಲ, ಲಗ್ನ ಮ್ಯಾಚ್ ಆಗಿಲ್ಲ ಅಂದ್ರೇ ಅದು ಬೇರೆ ಕಾಂಬಿನೇಷನ್ಸು. 3 ತಿಂಗಳಿಗೆ ಡೈವರ್ಸ್ ತೊಗೊಳ್ತಾರೆ, ಅಲ್ಲಿ ಏನು ಇಶ್ಯೂಸ್ ಇರಲ್ಲ. ಡೈವರ್ಸ್ ತೊಗೊಬಿಟ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಬಟ್ ಆತ್ಮಹತ್ಯೆಗೆ ಬಂದ್ಬಿಟ್ಟಾಗ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದರೆ ನೋಡೋದಾದರೆ ಎಸ್ಪೆಷಲಿ ಗಂಡಸರು, ಅವರು ಏನಾದ್ರು ಜಾತಕದಲ್ಲಿ ಚಂದ್ರ ವೀಕ್ ಆಗಿರುತ್ತೆ. ಚಂದ್ರ ವೀಕ್ ಆದಾಗ ಮನೆಯಲ್ಲಿ ತಗೊಳ್ಳುವಂಥ ಹೇಳುವಂಥ ಯಾವುದೇ ಒಂದು ನಡೆಯುವಂಥ ಘಟನೆಗಳಿಗೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಆಫೀಸಲ್ಲಿ ಏನೋ ಒಂದು ಘಟನೆ ಆಯಿತು, ಅಲ್ಲಿ ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ. ಈ ರೀತಿ ಯಾರು ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ, ಅವರು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ, ಸೂಸೈಡ್. ಅದು ಮನೇಲಿ ಈ ರೀತಿ ಡೈಲಿ ಕಿರಿಕಿರಿ ಆಗ್ತಾನೆ ಇರುತ್ತೆ. ಈ ಕಿರಿಕಿರಿ ಆಗೋ ಸಮಯಕ್ಕೆ ಇವ್ರ ಆಫೀಸಲ್ಲೂ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಇವೆಲ್ಲನೂ ಲಿಂಕ್ ಮಾಡಿ ಬೇಡವೇ ಬೇಡ ಜೀವನ, ನಾನು ಆಫೀಸಲ್ಲಿ ಅಷ್ಟು ಕಷ್ಟಪಡ್ತೀನಿ, ಮನೆಯಲ್ಲಿ ಈ ರೀತಿ ನನಗೆ ತೊಂದರೆ ಕೊಡ್ತಾರೆ. ಸೊ ಹೆಂಡತಿ ಹೆಸರು ಬರೆದು, ಮನೆಯವ್ರು ಯಾರೋ ಒಬ್ರು ಹೆಸರು ಬರೆದು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ. ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ನೋಡಿ, ಪ್ರತಿಯೊಬ್ಬರದ್ದು ದಶಾಭುಕ್ತಿಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅವರು ದಶಾಭುಕ್ತಿಗಳಲ್ಲಿ 2ನೇ ಮನೆ, 7ನೇ ಮನೆ, 11ನೇ ಮನೆ ಏನಾದರೂ ಇಬ್ರಿಗೂ ಇದ್ದರೆ ಅವರು ಸುಖಕರವಾದ ಜೀವನ ನಡೆಸ್ತಾ ಇರ್ತಾರೆ. ಕಾಂಬಿನೇಷನ್ಸಲ್ಲಿ ಏನಾದರೂ ಹುಡುಗನ್ಗೆ 2 7 11 ಅಂದರೆ ಲಗ್ನದಿಂದ ಆ ಮನೆಗಳು ಬಂದರೆ ಮದುವೆ ವಿಚಾರಕ್ಕೆ ತುಂಬ ಚೆನ್ನಾಗಿರುತ್ತೆ, ಮದುವೆ ಜೀವನಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ಸ್ ಈ ಜ್ಯೋತಿಷ ಶಾಸ್ತ್ರ ಈ 12 ಮನೆಗಳಿದೆಯಲ್ಲ, ಒಂದು ಮನೆ ಪ್ಲಸ್ ಕೊಟ್ಟರೆ ಇನ್ನೊಂದು ಮನೆ ಮೈನಸ್ ಕೊಡುತ್ತೆ. 6ನೇ ಮನೆ ನಿಮಗೆ ಕೆಲಸ ಕೊಟ್ಟರೆ 6ನೇ ಮನೆ ನಿಮಗೆ ಮದುವೆ ಜೀವನ ಕರೆಕ್ಟಾಗಿ ಇಟ್ಕೊಳ್ತಿರಲ್ಲ. ಲಗ್ನದಿಂದ 6ನೇ ಮನೆ ದಶ ನಡೆದಾಗ, ನಕ್ಷತ್ರದಲ್ಲಿ ಬಂದಾಗ ಅಥವಾ ಉಪನಕ್ಷತ್ರದಲ್ಲಿ ಬಂದಾಗ ಏನಾದರೂ ಒಂದು ಸಮಸ್ಯೆ ಮದುವೆ ಜೀವನದಲ್ಲಿ ಕೊಡ್ತಾ ಇರುತ್ತೆ. ಸೊ ಅದು ನಾವು ಪರಿಹಾರ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕೆ ಪರಿಹಾರ ಆಮೇಲೆ ಕಂಡುಹಿಡಿಯೋದು. ಮೇನ್ ಏನು ಅಂತ ನೋಡಿದಾಗ, ಮೊದಲು ಜಾತಕದಲ್ಲಿ ಹುಡುಗ ಹುಡುಗಿಗೆ ಚಂದ್ರ ಮ್ಯಾಚ್ ಆಗಿದೆ ಅಂತ ನೋಡಬೇಕು, ಇದು ಫಸ್ಟು. ಮತ್ತೆ ಗಣಕೂಟ ಎರಡನೇ ವಿಚಾರ, 18 ಬರಲಿ ಅಥವಾ 17.5 ಬಂದ್ಬಿಡುತ್ತೆ. ಕೆಲವೊಬ್ರು 17.5 ಬಂದಿದೆ ಸರ್, ಮದುವೆ ಆಗ್ಬೋದಾ? ದಶಾಭುಕ್ತಿ ಸಿಸ್ಟಮಲ್ಲಿ ನೋಡಿ ಅಂತ ಹೇಳ್ತೀವಿ. ಯಾವಾಗ ಕಾಂಬಿನೇಷನ್ಸಲ್ಲಿ ಇಬ್ರಿಗೂ ಹುಡುಗನ್ಗೆ 2 7 11 ಇರುತ್ತೆ, ಅಥವಾ ಹುಡುಗಿಗೆ 1 1ನೇ ಮನೆ ಅಂದರೆ 2ನೇ ಮನೆಗೆ 1ನೇ ಮನೆ ವ್ಯಯ ಆಗುತ್ತೆ, 7ನೇ ಮನೆಗೆ 6ನೇ ಮನೆ ವ್ಯಯ ಆಗುತ್ತೆ, 7ನೇ ಮನೆಯಿಂದ ಲೆಕ್ಕ ಹಾಕಿದ್ರೆ 6ನೇ ಮನೆ 12ನೇ ಮನೆ ವ್ಯಯ ಆಗುತ್ತೆ, 11ನೇ ಮನೆಗೆ 10ನೇ ಮನೆ ವ್ಯಯ ಆಗುತ್ತೆ. 2 7 11 ಗುಡ್ ಕಾಂಬಿನೇಷನ್ಸ್ ಬರುತ್ತೆ ಮದುವೆ ವಿಚಾರಕ್ಕೆ. 1 6 10 ಬ್ಯಾಡ್ ಕಾಂಬಿನೇಷನ್ಸ್ ಬರುತ್ತೆ. ಈ 1 6 10 ಬ್ಯಾಡ್ ಲಗ್ನದಿಂದ ಲೆಕ್ಕ ಹಾಕಿದಾಗ ಹುಡುಗಿಗಿದ್ದಾಗ ಹುಡುಗಿ ಸ್ಟ್ರಾಂಗ್ ಆಗಿರ್ತಾರೆ, ಹುಡುಗ ಅವನು ಸಂಸಾರದಲ್ಲಿ ತುಂಬ ಚೆನ್ನಾಗಿರ್ಬೇಕು, ಈ ರೀತಿ ಆಲೋಚನೆಗಳಿರುತ್ತೆ. ಹುಡುಗಿಗೆ ಕಾಂಬಿನೇಷನ್ಸ್ ಅಲ್ಲಿ 1 6 10 ನಾನು ಬಿಸ್ನೆಸ್ ಮಾಡಬೇಕು ಅಥವಾ ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು, ಔಟ್ಸೈಡ್ ಹೋಗ್ಬೇಕು ಅನ್ನೋದು ಈ ರೀತಿ ಕಾನ್ಸೆಪ್ಟ್ ಇರುತ್ತೆ. ಈ ರೀತಿ ಏನಾಗುತ್ತೆ ಕಾಂಬಿನೇಷನ್ಸು ಇವ್ರಿಬ್ರು ಮ್ಯಾಚ್ ಮಾಡಿದಾಗ ಹೆಂಡತಿ ಸ್ವಲ್ಪ ರಫ್ ಆಗಿರ್ತಾರೆ ಅಷ್ಟೇ. ಗಂಡನ ಕಾಂಬಿನೇಷನ್ಸ್ ಅಲ್ಲಿ ಮದುವೆ ವಿಚಾರವಾಗಿ ಚೆನ್ನಾಗಿದ್ರು ಅಲ್ಲಿ ಕೇಮಾದ್ರುಮ ಯೋಗ ಅಂತ ನೋಡ್ತೀವಿ. ಚಂದ್ರನ ಹಿಂದೆ ಮುಂದೆ ಯಾವುದು ಗ್ರಹಗಳು ಇಲ್ಲ, ವೀಕ್ಷಣೆ ಇಲ್ಲ ಅಂತ ಅಂದಾಗ, ಚಂದ್ರನ ಜೊತೆ ಯಾವುದು ಗ್ರಹ ಇಲ್ಲ ಅಂದಾಗ ಕೇಮಾದ್ರುಮ ಯೋಗ ಅಂತ ನಾವು ಕರಿತೀವಿ. ಆ ಕಾಂಬಿನೇಷನ್ಸ್ ಅಲ್ಲಿ ಒಂದು ಚಂದ್ರ ನೆಗೆಟಿವ್ ಆಗಿದ್ದಾಗ ಮತ್ತೆ ಕಾಂಬಿನೇಷನ್ಸ್ ಅಲ್ಲಿ ಹೆಂಡತಿ ಕಾಂಬಿನೇಷನ್ ಸ್ಟ್ರಾಂಗ್ ಇದ್ದಾಗ ಈ ರೀತಿ ಸಮಸ್ಯೆಗಳು ಬರ್ತಾ ಇರ್ತವೆ ಅವಾಗವಾಗ. ಸೊ ಇದಕ್ಕೆ ಏನು ಪರಿಹಾರ ಅಂದ್ರೆ, ಕಾಂಬಿನೇಷನ್ಸ್ ಅಲ್ಲಿ 1 6 10 ಕಾಂಬಿನೇಷನ್ಸ್ ಇರುವ ಹೆಣ್ಣು ಮಕ್ಳು ಯಾವ ಕಾಂಬಿನೇಷನ್ಸ್ ಇದೆ ಅವರು ಯಾವುದೇ ಒಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇಟ್ಕೊಳ್ಬೇಕಾಗುತ್ತೆ. ಮೇಯ್ನ್ ಆಗಿ ಕೆಲ್ಸಕ್ಕೆ ಹೋಗುವಂಥದ್ದು, ಬಿಸ್ನೆಸ್ ಅಂತ ಹೇಳಿದ್ರೆ ಅವ್ರಿಗೆ ಕಾಂಬಿನೇಷನ್ಸ್ ಬರ್ಬೇಕಾಗುತ್ತೆ. ಇಲ್ಲಿ ಮತ್ತೆ ನೆಗೆಟಿವ್ ಆಗ್ಬಿಡುತ್ತೆ. ಇಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಆರನೇ ಮನೆ ಏನೋ ದುಡ್ಡು ತಂದು ಕೊಡುತ್ತೆ, ಅಲ್ಲಿ ಏನಾದ್ರೂ 8 12 ಇದ್ರೆ ಸ್ವಲ್ಪ ಲಾಸಸ್ ಆಗ್ತಾ ಇರುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಇದ್ದಾಗ ಕೆಲ್ಸಕ್ಕೆ ಹೋಗೋದು ತುಂಬಾನೇ ಉತ್ತಮ. ಇಲ್ಲಿ ಏನಾಗುತ್ತೆ ಅಂದ್ರೆ ಮೇನ್ ಆಗಿ ಗಂಡಸರಿಗೆ ಕಾಂಬಿನೇಷನ್ಸ್ ಅಲ್ಲಿ ಚೆನ್ನಾಗಿದ್ದು ಕೇಮಾದ್ರುಮ ಯೋಗ ಬಂದಾಗ ಈ ರೀತಿ ಸಣ್ಣ ಪುಟ್ಟ ಮನೆಯಲ್ಲಿ ನಡೆಯುವಂತ ಘಟನೆಗಳಿಗೆ ಅವರು ತಡ್ಕೊಳ್ಳುವಂತ ಶಕ್ತಿ ಇರಲ್ಲ. ಅವ್ರು ಎಂಥ ಹೈಯರ್ ಲೆವೆಲ್ ಇರಲಿ, ಒಂದು ಪೊಲೀಸ್ ಆಗಿರ್ಲಿ ಅಥವಾ IAS officer ಆಗಿರ್ಲಿ, ಮತ್ತು ಯಾವುದೋ ಒಂದು ಉತ್ತಮ ಪೊಸಿಷನ್ ಅಲ್ಲಿ ಇದ್ರೂನು ಅವ್ರಿಗೆ ಯಾವ್ದಾದ್ರೂ ಒಂದು ಮನೆಯಲ್ಲಿ ನಡೀತಿರುವಂತ ಘಟನೆಗಳಿಗೆ ತಡ್ಕೊಳ್ಳುವಂತ ಶಕ್ತಿನೇ ಇರಲ್ಲ. ಕಾಂಬಿನೇಷನ್ ಅವ್ರಿಗೆ ಸ್ಮೂತ್ ಆಗಿರುತ್ತೆ. ವೀಕ್ ಪಾಯಿಂಟ್ ಚಂದ್ರ, ಮೇನ್ ಆಗಿ ಚಂದ್ರ ವೀಕ್ ಆಗಿರುತ್ತೆ, ಕಾಂಬಿನೇಷನ್ಸ್ ಅಲ್ಲೂ ಸ್ವಲ್ಪ ನೆಗೆಟಿವ್ ಆಗಿರುತ್ತೆ. 3 8 12, 5 8 12 ಅಂತ ಕಾಂಬಿನೇಷನ್ಸ್ ನಾವು ನೋಡ್ತೀವಿ. ಆ ರೀತಿ ಇದ್ದಾಗ 7 8 12 ಅವ್ರಿಗೆ ಈ ಜೀವನನೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಅಂತ ಸಮಯದಲ್ಲಿ ಈ ರೀತಿ ಏನಾದ್ರೂ ಜಗಳ ಆಗುವಂತ ಘಟನೆಗಳು ನಡೆದಾಗ ಬೇಡ, ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ. ಇದು ಮೇಯ್ನ್ ಆಗಿ ನೋಡ್ಬೇಕು ಜಾತಕದಲ್ಲಿ. ನಾನು ನೆಕ್ಸ್ಟು ಯಾವ ರೀತಿ ಮ್ಯಾಚ್ ಮೇಕಿಂಗು ಅದನ್ನೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೇಯ್ನ್ ಆಗಿ ಈ ರೀತಿ ಕಾಂಬಿನೇಷನ್ಸ್ ಇರೋರು ಪರಿಹಾರ ಕೇಳ್ತಾರೆ. ಏನ್ ಸರ್ ಪರಿಹಾರ ಅಂತ ಹೇಳೋದಾದ್ರೆ, ಬ್ಯುಸಿ ಶೆಡ್ಯೂಲ್ ಆಗಿ ಇಟ್ಕೋಬೇಕು ಜೀವನನ. ಸುಮ್ಮನೆ ಇದ್ರೆ ಜಗಳ. ಕಾಂಬಿನೇಷನ್ಸ್ ಅಲ್ಲಿ ಈಗ 1 6 10 ಕಾಂಬಿನೇಷನ್ಸ್ ಅಂತಂದ್ರೆ ಇವರು ಬ್ಯುಸಿಯಾಗಿ ಶೆಡ್ಯೂಲ್ ಇಟ್ಕೊಬಿಟ್ರೆ ಲೈಫ್ ನಂಬರ್ 1 ಪೊಸಿಷನ್ ಅಲ್ಲಿ ಇರುತ್ತೆ. ಕೆಲ್ಸಕ್ಕೆ ಹೋಗ್ತಾರೆ ಅಥವಾ ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ತಾರೆ, ಬ್ಯುಸಿಯಾಗಿ ಇಟ್ಕೊಂಡ್ರೆ ಈ ಜಗಳ ಆಡೋದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಇಲ್ಲಿ ಯಾವುದೇ ರೀತಿಯ ಹೋಮ ಮಾಡಿಸ್ಬಿಡೋಣ, ಖಂಡಿತ ಯಾವುದೇ ವರ್ಕ್ ಆಗಲ್ಲ. ಹೋಮ ಮಾಡಿಸಿದ್ರೆ ಅವತ್ತಕ್ಕಾಯ್ತು, ಅವತ್ತೊಂದ್ ದಿವಸ ನೀವು ಸೈಲೆಂಟ್ ಆಗಿರ್ತೀರ. ಓ ಇವತ್ತು ನಮ್ಮ ಮನೇಲಿ ಹೋಮ ಮಾಡಿದ್ದಾರೆ, ಜಗಳ ಆಡ್ಬಾರ್ದು ಅನ್ನೋದು ಮೈಂಡಲ್ಲಿ ಇರುತ್ತೆ, ಜಗಳ ಆಡಲ್ಲ. ಮತ್ತೆ ಮಾಡಕ್ಕೆ ಶುರು ಜಗಳ. ಇಂಥ ಕಾಂಬಿನೇಷನ್ ಅವ್ರಿಗೆ ಇದೇ ಪರಿಹಾರ. ಮತ್ತೆ ಸೂಸೈಡ್ ಮಾಡ್ಕೊಳ್ಳುವಂಥದ್ದು ಅದು ಅಪರಾಧ. ದೇವರು ನಮಗೆ ಕೊಟ್ಟಿರುವಂಥದ್ದು ಒಂದು ವರ, ಮನುಷ್ಯನಾಗಿ ಹುಟ್ಟಿರುವಂಥದ್ದು. ಸೊ ಏನ್ ಮಾಡ್ಬೇಕು ಅಂದ್ರೆ ಕಾಂಬಿನೇಷನ್ಸ್ ಯಾರು ಈ ರೀತಿ ಕಾಂಬಿನೇಷನ್ಸ್ ಬರುತ್ತೆ, ಸ್ವಲ್ಪ ದಿವಸ ಆಧ್ಯಾತ್ಮಿಕ ಕಡೆ ಅವ್ರು ಹೋಗ್ಬೇಕಾಗುತ್ತೆ. ಯಾರು ಸೂಸೈಡ್ ಮಾಡ್ಕೊಳ್ಬೇಕು, ಈ ಫ್ಯಾಮಿಲಿ ಜಂಜಾಟ ಬೇಡ ಅಂತ ಅನ್ಕೊಳ್ತಾರೋ ಅವರು ಆಧ್ಯಾತ್ಮಿಕ ಕಡೆ ಹೋದಾಗ ಅವರ ಜೀವನ ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬನಿಗೂ ದಶಾಭುಕ್ತಿ ಅಂತ ಇರುತ್ತೆ. ಕೆಲವೊಂದು ಪಿರಿಯಡು ಅದು ನೆಗೆಟಿವ್ ಆಗೇ ವರ್ಕ್ ಮಾಡ್ತಾ ಇರುತ್ತೆ. ನೀವು ಎಲ್ಲೇ ಹೋಗಿ ಏನೇ ಮಾಡಿ, ಯಾಕಂದ್ರೆ ನಮ್ಮ ಕರ್ಮ ಬಿಡಲ್ಲ ನಮ್ಮನ್ನ, ನಮ್ಮಿಂದನೇ ಪಾಲನೆ ಮಾಡ್ತಾ ಇರುತ್ತೆ. ಸೊ ಅದರಿಂದ ಹೊರಗೆ ಬರಬೇಕು ಅಂದ್ರೆ ಸ್ವಲ್ಪ ಆಧ್ಯಾತ್ಮಿಕ ಕಡೆ ನಾವು ಹೋದಾಗ, ದೇವಸ್ಥಾನಕ್ಕೆ ಹೋಗುವಂಥದ್ದು, ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದುವಂಥದ್ದು, ಈ ರೀತಿ ಬಂದಾಗ ಸೈಲೆಂಟಾಗಿ ಇದ್ಬಿಡೋದು. ಇದ್ದಾಗ ಈ ಶರಣಾಗೋದು, ಆತ್ಮಹತ್ಯೆಗೆ ಶರಣಾಗೋದು, ಸೂಸೈಡ್ ಮಾಡ್ಕೊಳ್ಳುವಂಥದ್ದು, ಇಲ್ಲಿಂದ ನಾವು ಈಚೆ ಬರ್ಬೋದು. ಎಷ್ಟೊಂದು ಜನ ಹೇಳ್ಕೊಳಗಲ್ಲ, ಅವ್ರ ಫ್ಯಾಮಿಲಿಲಿ ಏನ್ ನಡೀತಾ ಇದೆ ಘಟನೆಗಳು ಹೇಳ್ಕೊಳಕ್ಕಾಗಲ್ಲ. ಮನೆಗಳಲ್ಲಿ ಟಾರ್ಚರ್ ಇದೆ, ಹೆಣ್ಮಕ್ಳಿಂದ ಟಾರ್ಚರ್ ಇದೆ ಅಂದ್ರೆ ಗಂಡಸರಿಗೆ ಔಟ್ಸೈಡ್ ಹೇಳ್ಕೊಳಕ್ಕಾಗಲ್ಲ. ಪಬ್ಲಿಕಲ್ಲಿ ನಗ್ತಾರೆ, ಏ ಏನ್ ನೀನು ಗಂಡಸಾಗಿ ಹೇಳ್ಕೊಳ್ಳಲ್ಲ, ನೀನು ಎದುರಿಸಕ್ ಬರಲ್ವಾ ನಿನ್ಗೆ ಅಂತ ಹೇಳ್ತಾರೆ. ಅಲ್ಲಿ ಅವ್ರ ಮನೆಯಲ್ಲಿ ನಡೀತಿರುವಂಥ ಘಟನೆನೇ ಬೇರೆ ಇರುತ್ತೆ. ಸೊ ಅವ್ರ ಜಾತಕನೇ ವೀಕ್ ಆಗಿರುತ್ತೆ. ಸೊ ಇವರು ಸ್ಟ್ರಾಂಗ್ನೆಸ್ ತೋರ್ಸಕ್ ಹೋಗಿ ಸೂಸೈಡ್ ಮಾಡ್ಕೊಬಿಡೋದು. ನಾನು ಇಷ್ಟು ಸ್ಟ್ರಾಂಗ್ ಇದ್ದೀನಿ, ನಾನು ಸತ್ ಮೇಲೆ ಬುದ್ಧಿ ಕಲಿಸ್ತೀನಿ ಅಂತ ಆಲೋಚನೆ ಮಾಡಿ ಕೆಟ್ಟ ಸ್ಟೆಪ್ ತಗೊಳ್ಳುವಂಥದ್ದು ಮಾಡ್ಬಿಡ್ತಾರೆ. ಸೊ ಅದು ಪರಿಹಾರ ಅಲ್ಲ. ಪರಿಹಾರ ಏನಪ್ಪಾ ಅಂದ್ರೆ ನೆಗೆಟಿವ್ ಇರೋರ್ಗೆ ಆಧ್ಯಾತ್ಮಿಕ ಕಡೆ ಒಲವು ತೋರಿಸ್ಬೇಕಾಗತ್ತೆ. ಒಂದನೇ ವಿಚಾರ. ಈ ರೀತಿ ಕಾಂಬಿನೇಷನ್ಸ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ 1, 6, 10ನೇ ಮನೆ ನಡೀತಿರೋರ್ಗೆ ಇವರು ಕೆಲ್ಸಕ್ಕೆ ಹೋಗ್ಬೇಕು, ಒಂದು ಬಿಸಿ ಶೆಡ್ಯೂಲ್ ಮಾಡ್ಕೊಳ್ಬೇಕು. ಯಾರ ಜಾತಕದಲ್ಲಿದೆ ಇದು ರಿವರ್ಸ್ ಹಿಂಗೇನೆ. ಹುಡುಗಿಗೇನಾದ್ರೂ 2 7 11 ಇದ್ದು ಹುಡುಗ 1 6 10 ತುಂಬಾ ರಫ್ ಆಗಿದ್ರೆ ಹುಡುಗ ಅಂತೂ ಯಾವಾಗ್ಲೂ ಕೆಲ್ಸದಲ್ಲೇ ಇರ್ತಾರೆ. ಲೇಡೀಸು ಸ್ವಲ್ಪ ಆಧ್ಯಾತ್ಮಿಕ ಕಡೆ ಒಲವು ತೋರಿಸಿದ್ರೆ ಸ್ವಲ್ಪ ನ್ಯೂಟ್ರಲ್ ಆಗ್ತಾ ಬರುತ್ತೆ. ಇದು ಮೇಯ್ನ್ ಆಗಿ ಇಂಡಿವಿಜುವಲ್ ಆಗಿ ಅವ್ರವ್ರ ಜಾತಕವನ್ನ ಪರಿಶೀಲನೆ ಮಾಡ್ಕೊಂಡಾಗ ಗೊತ್ತಾಗುತ್ತೆ ನಮ್ಮ ಜಾತಕದಲ್ಲಿ ಯಾವ ಗ್ರಹಗಳು ಎಲ್ಲೆಲ್ಲಿದೆ, ಚಂದ್ರ ಎಲ್ಲಿದೆ. ಮೇಯ್ನ್ ಆಗಿ ಚಂದ್ರ ಕೇಂದ್ರ ತ್ರಿಕೋಣದಲ್ಲಿದ್ರೆ ತುಂಬಾ ಉತ್ತಮವಾಗಿರುತ್ತೆ. 3ನೇ ಮನೆನೋ, 8ನೇ ಮನೆನೋ, 12ನೇ ಮನೆನೋ, ಅಲ್ಲಿ ಯಾವುದು ಗ್ರಹ ವೀಕ್ಷಣೆ ಇಲ್ಲ, ಗ್ರಹ ಜೊತೆ ಯಾವುದು ಇಲ್ಲ ಅಂದಾಗ ಈ ರೀತಿ ಸಮಸ್ಯೆ ಪ್ರತಿಯೊಬ್ರು ಆಗ್ತಾನೆ ಇರುತ್ತೆ. ಯಾರಿಗೆ ಚಂದ್ರ ಸ್ವಲ್ಪ ನೆಗೆಟಿವ್ ಆಗಿದೆ ಜಾತಕದಲ್ಲಿ ಅವ್ರ ಮನಸ್ಸು ಡಿಪ್ರೆಷನ್ಗೆ ಹೋಗುವಂಥದ್ದು, ಪ್ರತಿಯೊಂದಕ್ಕೂ ಡಿಪ್ರೆಷನ್ಗೆ ಹೊಂಟೋಗ್ತಾರೆ. ಇದು ಮೇಯ್ನು. ಹುಡ್ಗ ಹುಡುಗಿ ಅಂತ ಬರಲ್ಲ, ಇದು ದೊಡ್ಡವ್ರಿಗೂ ಅನ್ವಯಿಸುತ್ತೆ. ಆಫ್ಟರ್ 60 ಇಯರ್ಸ್ 70 ಇಯರ್ಸ್ ಆದ್ಮೇಲೂ ಕೆಲವೊಂದು ದಶಗಳು ಚೇಂಜ್ ಆಗುತ್ತೆ. ದಶ ಚೇಂಜ್ ಆದಾಗ, ಚಂದ್ರ ದಶ ಬಂದಾಗ, ಕಾಂಬಿನೇಷನ್ಸ್ ಅಲ್ಲಿ ಹಿಂಗಿದ್ದಾಗ ಈ ರೀತಿ ಸಮಸ್ಯೆ ಪ್ರತಿಯೊಬ್ಬರು ಅನುಭವಿಸ್ಬಿಡ್ತಾರೆ. ಯಾಕಾದ್ರೂ ಮದ್ವೆ ಆದ್ನೋ ಅನ್ನೋ ಸ್ಟೇಜ್ಗೆ ಬಂದ್ಬಿಡ್ತಾರೆ. ಎಷ್ಟೊಂದು ಜನ ತುಂಬಾ ಕಷ್ಟದಿಂದ ಜೀವನ ನಡೆಸ್ತಾ ಇರ್ತಾರೆ. ಹೆಂಗೆ ಮುಂದೆ ಫ್ಯೂಚರ್ ನಮ್ದು ಇದೇ ರೀತಿ ಜಗಳ ಆಡ್ತಿದ್ರೆ ಅಂತ. ಸೊ ಈ ಜಗಳಕ್ಕೆ ಒಂದು ಅಂತ್ಯ ಕಾಣೋಣ ಅಂದ್ಬಿಟ್ಟು ಸೂಸೈಡ್ ಕಡೆ ಹೋಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋ ಕಡೆ ಅವರು ಒಲವು ತೋರಿಸ್ಬಿಡ್ತಾರೆ. ಸೊ ಅದು ಪರಿಹಾರ ಅಲ್ಲ. ಪರಿಹಾರ ಆಧ್ಯಾತ್ಮಿಕ ಕಡೆ ಬಂದಾಗ ಖಂಡಿತ ಪರಿಹಾರ ಖಂಡಿತ ಇರುತ್ತೆ. ಇದನ್ನ ನಾವು ಜೀವನಗಳಲ್ಲಿ ನೋಡ್ಕೊಳ್ಬೇಕು, ಏನು ನಮ್ಮ ಜಾತಕದಲ್ಲಿ ಏನಿದೆ ಕಾಂಬಿನೇಷನ್ಸು ಏನು ಅಂತ. ಆ ಪಾಸಿಟಿವ್ ಆಗಿರೋ ಗ್ರಹಗಳನ್ನ ನಾವು ಎನರ್ಜೈಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮಂತ್ರ ಪಠನೆ ಮಾಡುವಂಥದ್ದು, ಉಂಗುರ ರುದ್ರಾಕ್ಷಿ ಮಾಡ್ಕೊಳ್ಳುವಂಥದ್ದು, ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ನಮ್ಮ ಮನಸ್ಸು ಹಿಡಿತದಲ್ಲಿರುತ್ತೆ. ನೆಗೆಟಿವ್ ಕಾಂಬಿನೇಷನ್ಸ್ ಇರೋರು ಯಾವಾಗಲೂ ಸ್ವಲ್ಪ ವರ್ಕ್ ಮಾಡ್ತಿರ್ಬೇಕು. ಬ್ಯುಸಿ ಶೆಡ್ಯೂಲ್ ಇಟ್ಕೊಂಡ್ರೆ ಸಾಕು, ಅವರು ಅದರಿಂದ ಹೊರಗೆ ಬರ್ಬೋದು. ಸರ್, ಹೋಮ ಮಾಡಿಸ್ಬಿಟ್ಟು ಆಗಲೇ ಹೇಳ್ದಂಗೆ ಹೋಮ ಒಂದು ದಿವಸದ ಕಾರ್ಯಕ್ರಮ, ಮತ್ತೆ ಮಾರನೆಗೆ ನಿಮ್ಗೆ ಪಾಸಿಟಿವ್ ಎನರ್ಜಿ ಇರಬೇಕು ಅಂದರೆ ಡೈಲಿ ಮನೆಯಲ್ಲಿ ಮಂತ್ರ ಪಠನೆ ಮಾಡಬೇಕು. ಯಾರ ಮನೆಗಳಲ್ಲಿ ಅತಿ ಹೆಚ್ಚು ಜಗಳ ನಡೀತಾ ಇದೆ, ಗಂಡ ಹೆಂಡತಿ ಈ ಜೀವನನೇ ಬೇಡ ಅಂತ ಅಂದ್ಕೊಳ್ತಿರ್ತೀರೋ ಅವರ ಮನೆಗಳಲ್ಲಿ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಬೇಕಾಗತ್ತೆ. ಮಾಡಿದ್ರೆ ಈ ಏನು ಈ ಜೀವನನೇ ಬೇಡ ಅಂತ ಅಂದ್ಕೊಳ್ತಿರ್ತೀರೋ ಅಲ್ಲಿಂದ ಹೊರಗೆ ಬರ್ಬೋದು. ಇದೊಂದು ಸುಲಭ ತಂತ್ರ. ನೀವು ಮನೆಗಳಲ್ಲಿ ಯಂತ್ರ ಮಂತ್ರ ತಂತ್ರ ಮಾಡ್ಕೊಳ್ಳಿ, ನಿಮ್ಮ ಜೀವನಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅದರಿಂದ ಸುಲಭವಾಗಿ ಈಚೆ ಬರ್ಬೋದು. ನೀವು ಆತ್ಮಹತ್ಯೆಗೆ ಶರಣ ಹೋಗೋ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೆಂಗೆ ಹೆಂಗೆ ಕಾಂಬಿನೇಷನ್ಸ್ ಇರುತ್ತೆ, ಈ ಗಣಕೂಟಗಳು ಹೆಂಗೆ ಏನು ಮ್ಯಾಚ್ ಆಗಬೇಕು, ಮೇಯ್ನಾಗಿ ಹೆಂಗೆ ಇದ್ರೆ ಮ್ಯಾಚ್ ಮಾಡಿದ್ರೆ ಜೀವನಗಳಲ್ಲಿ ಚೆನ್ನಾಗಿರುತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಈ ರೀತಿ ಮನಸ್ಸು ವೀಕ್ ಆಗಿರುತ್ತೆ ಅದನ್ನ ಪಾಸಿಟಿವ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಗ್ರಹಗತಿಗಳು, ಗ್ರಹಗಳು ಲಗ್ನಾಂಶದಿಂದ ಎಲ್ಲೆಲ್ಲಿದೆ, ಸ್ಥಿತವಾಗಿದೆ, ನಡೀತಿರುವಂಥ ದಶ ಯಾವುದು, ಭುಕ್ತಿ ಯಾವುದು, ಅಂತರ್ಭುಕ್ತಿ ಯಾವುದು, ನಮ್ದು ಏನು ಸಮಸ್ಯೆ ಇದೆ, ಮನೆಗಳಲ್ಲಿ ಯಾಕೆ ಹಿಂಗೆ ಜಗಳ ಆಗ್ತಾ ಇದೆ, ನಾನ್ ಸೈಲೆಂಟಾ, ಹುಡುಗ ಸೈಲೆಂಟ್ ಅಥವಾ ಹುಡುಗಿ ಸೈಲೆಂಟಾ? ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ ನಾನ್ ಸೈಲೆಂಟು, ನಮ್ಮ ಪಾರ್ಟ್ನರು ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ ಅಂತ ಅನ್ಕೊಳ್ತಾರೆ. ತಪ್ಪು. ನಮ್ಮ ಮೂಗ್ನೇರಕ್ಕೆ ನಾವು ಮಾತಾಡ್ತೀವಿ. ನಮ್ಮ ಜಾತಕದಲ್ಲಿ ನಮ್ಮದೇ ಸಮಸ್ಯೆ ಇರುತ್ತೆ. ಹೆಣ್ಮಕ್ಳಾದ್ರೆ ಹೆಣ್ಮಕ್ಳು ಯಾವಾಗಲೂ ನಾನು ಸಾಫ್ಟ್ ಆಗಿರ್ತೀನಿ, ಗಂಡನಿಂದನೇ ತೊಂದರೆ ಕೊಡ್ತಾರೆ ಅಂತೇನಿಲ್ಲ. ಎಷ್ಟೊಂದು ಜನ ಹೆಣ್ಮಕ್ಳಿಂದನೇ ಸಮಸ್ಯೆ ಆಗಿರುತ್ತೆ. ಯಾಕಂದ್ರೆ ಕಾಂಬಿನೇಷನ್ಸ್ ಹಂಗಿರುತ್ತೆ, ಅದು ಅವ್ರ ಕೈಲಿರಲ್ಲ. ಕಾಂಬಿನೇಷನ್ಸ್ ಹಂಗಿರುತ್ತೆ, ರೂಡಾಗಿ ಬಿಹೇವ್ ಮಾಡ್ತಾರೆ. ಅದು ಗಂಡಂದ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ಸೂಸೈಡ್ ಮಾಡ್ಕೊಳ್ಳೋದು ಇದೇ ಸಮಸ್ಯೆ ಆಗ್ತಾ ಇರುತ್ತೆ. ಸೊ ತಿಳ್ಕೊಳ್ಳಿ, ಮೇಯ್ನಾಗಿ ನಿಮ್ಮ ಬೇಸಿಕ್ಕಾಗಿ ನಿಮ್ಮ ಲಗ್ನಾಂಶದಿಂದ ಎಲ್ಲೆಲ್ಲಿದ್ದಿದೆ ಗ್ರಹಗಳು, ದಶ ಯಾವ್ದು ನಡೀತಾ ಇದೆ, ನಮ್ಮ ಗಂಡಂದ ಯಾವ ದಶ ನಡೀತಾ ಇದೆ ಅಥವಾ ನಮ್ಮ ಹೆಂಡತಿ ಯಾವ ದಶ ನಡೀತಾ ಇದೆ, ನಿಮ್ಮ ಮನೆಗಳಲ್ಲಿ ನಿಮಗೆ ಗೊತ್ತಿರುತ್ತೆ ಯಾರು ಸಮಸ್ಯೆ ಕೊಡ್ತಾರೆ, ಯಾರು ಕಿರಿಕಿರಿಕ್ ಮಾಡ್ತಾರೆ ಅಂತ. ಸೊ ನೀವು ಅದು ತಿಳ್ಕೊಂಡು ಪರಿಹಾರ ಮಾಡ್ಕೊಂಡಾಗ ಜೀವನ ಸುಖಕರವಾಗಿ ನಡೆಯುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಮತ್ತು ಅಭಿವೃದ್ಧಿ ಕಡೆ ಹೋಗ್ಬೇಕಾಗತ್ತೆ. ಜೀವನ ಅಂದರೆ ಬರೀ ಮದುವೆ ಮಾಡ್ಕೊಳ್ಳೋದಲ್ಲ, ಕಿತ್ತಾಡೋದಲ್ಲ, ಅಭಿವೃದ್ಧಿ ಕಡೆ ಹೋಗ್ಬೇಕು, ಏನೋ ಯಶಸ್ಸು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ.
ಆಗಬೇಕು ಅಂದರೆ ಈ ರೀತಿ ಬೇಸಿಕ್ ಸ್ಟೆಪ್ಸ್ ಮನೆಗಳಲ್ಲಿ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿಕೊಂಡ್ರೆ ಸಾಕು. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಪ್ಡೇಟ್ ಮಾಡ್ತಿರ್ತೀನಿ ನೋಡಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ದೋಷ, ಕಾಟ, ಹೋಮ ಮಾಡಿಸಿ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಲ್ಲ. ಜಸ್ಟ್ ಇನ್ಫಾರ್ಮೇಷನ್, ಬೇಸಿಕ್ ಇನ್ಫಾರ್ಮೇಷನ್ ನಿಮ್ಗೆ ಏನು ತಿಳ್ಕೊಬೇಕು ಈ ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.